ಜಾತ್ರೆ ನಿಮಿತ್ತವಾಗಿ ಮೈಸೂರು ಸ್ಯಾಂಡಲ್ ಸಾಬೂನುಗಳ ಮೇಳ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಕರ್ನಾಟಕ ಸರ್ಕಾರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಸಚಿವರಾದಂತಹ ಡಾಕ್ಟರ್ ಎಂಬಿ ಪಾಟೀಲ್ರವರೇ, ನಮ್ಮ ಕರ್ನಾಟಕ ಈ ಒಂದು ಸಂಸ್ಥೆಯ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ದ ಅಧ್ಯಕ್ಷರು, ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರು ಆದಂತಹ ಶ್ರೀ ಅಪ್ಪಾಜಿ ನಾಡಗೌಡ್ರವರೇ, ನಮ್ಮ ನಾಗಠಾಣ ಕ್ಷೇತ್ರದ ಶಾಸಕರು ನಮ್ಮ ಆತ್ಮೀಯರಾದಂಥ ಶ್ರೀ ವಿಠಲ್ ಕಟಕದೊಂಡವ್ರೆ, ಈ ಜಿಲ್ಲೆಯನ್ನ ಈ ಒಂದು ಮೈಸೂರು ಸ್ಯಾಂಡಲ್ ಏನಿದೆ Karnataka soaps and detergent M D ಆದ ನಂತರ ಇದೊಂದು ಉದ್ಘಾಟನೆ ಕಾರ್ಯಕ್ರಮ. ಬಹಳ ಸಂತೋಷ ಆಗುವುದೇನೆಂದರೆ ಇವತ್ತು ಶಿವಾನುಭವ ಮಂಟಪದಲ್ಲಿ ಮೊದಲನೇ ಅಧಿಕೃತ ಕಾರ್ಯಕ್ರಮ ಇದೇನೂ ಮಾಡಿರಲಿಲ್ಲ. ಇವತ್ತು ನಮ್ಮ ಸಿದ್ದೇಶ್ವರ ಸಂಸ್ಥೆಯಿಂದ ಸುಮಾರು ಹದಿನೈದು ಕೋಟಿಯಲ್ಲಿ ಶಿವಾನುಭವ ಮಂಟಪ ಮತ್ತು ಮಂಗಲ ಕಾರ್ಯಾಲಯ ಜೊತೆಗೆ ಯಾತ್ರೆ ನಿವಾಸ ಈ ಒಂದು ಕಟ್ಟಡವನ್ನು ನಾಳೆ ಉಗಾದಿಯ ಹೊಸ ವರ್ಷದಂದು ನಾವು ಇದನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇವತ್ತು ಬಹಳ ಒಳ್ಳೆಯ ಸಂಕೇತ ಏನಂದ್ರೆ ನಮ್ಮ ಕೈಗಾರಿಕಾ ಸಚಿವರು ಈ ಒಂದು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಒಂದು ಯೂನಿಟ್ ಅನ್ನ ವಿಜಯಪುರ ಜಿಲ್ಲೆಯಲ್ಲಿ ಹಾಕಬೇಕನ್ನುವಂಥ ನಿರ್ಣಯವನ್ನು ಮಾಡಿದ್ದಕ್ಕೆ ನಾನು ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಸುಮಾರು ನಾಲ್ಕು ಸಾವಿರ ಎಷ್ಟು ಮಂದಿ ಎಂಪ್ಲಾಯ್ಮೆಂಟ್ ಆಗ್ತದೆ ಸರ್ ಪ್ರಶಾಂತ್ ಅವ್ರೆ? ಹಾ, ಈಗ ನಾಲ್ಕುನೂರು ಜನರ ಒಂದು ಉದ್ಯೋಗ ಸೃಷ್ಟಿ ಆದಂಗೆ ಆಗ್ತದೆ. ಮತ್ತು ಇಟ್ಟಂಗಿ ಭಾಗದಲ್ಲಿ ಈಗಾಗಲೇ ವೈನ್ಸ್ ನಮ್ಮದು ದ್ರಾಕ್ಷ ವೈನ್ಸದ್ದು ಪಾರ್ಕ್ ಏನಿದೆ ಸುಮಾರು ನೂರ ಐವತ್ತು ಎಕರೆಯಲ್ಲಿ ಅದನ್ನು ಡೆವಲಪ್ ಮಾಡ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಸ್ವಲ್ಪ ಮುಖ್ಯಮಂತ್ರಿಗಳು ನನಗೆ ಹೇಳಿದ್ರು ಬೆಳಗಾವಿ ದೇಶದಲ್ಲಿ ಇನ್ನೂ ನೂರು ಕೋಟಿ ಕೊಡ್ತೀನಿ ಅಂತೇಳಿ. ಈ ಸಲ ಒಂದು ನೂರು ಕೋಟಿ ರೂಪಾಯಿ ಕೊಡಿಸ್ರಿ ಅದಕ್ಕೆ. ಇದನ್ನೂ ಅಲ್ಲೇ ಆಯಿತು ಅಂದರೆ ಇದು ದೊಡ್ಡ ಫುಡ್ ಪಾರ್ಕ್ನು ಅಲ್ಲೇ ಆಗ್ಲಕತ್ತದ ಸರ್. ಅದ್ರ ಜೊತೆಗೆ ಇನ್ನೊಂದು I T ಒಂದು ಇದನ್ನ ನಮ್ಮಲ್ಲಿ ಒಂದು, ಯಾಕಂದ್ರೆ ಈಗ ನಮ್ಮ ಸುಧಾಮೂರ್ತಿ ಅವರೇ ನಮ್ಮ ಇನ್ಚಾರ್ಜ್ ಇದು ರಾಜ್ಯಸಭಾ ಇದನ್ನು ತಗೊಂಡಾರ, ಅದು ಆಯಿತು. ಇವೆ ಅದು ಹ್ಮ್ ಒಮ್ಮೆ ನಾವು ನೀವು ಕೂತು ಅವ್ರಿಗೆ ಮಾತಾಡಿ ಕನ್ವಿನ್ಸ್ ಮಾಡೋಣ್ರಿ. ಅವರು ರೆಡಿ ಅದಾರೆ, ಯಾಕಂದ್ರೆ ಅವರು ಇಲ್ಲೇ ಹತ್ತನೆಯವರು ಸಾವಳಿಗವರು. ಅದ್ರ ಜೊತೆಗೆ ಇವತ್ತು ನಮ್ಮ ವಿಮಾನ ನಿಲ್ದಾಣ ರೆಡಿ ಆಗಿದೆ. ಆ ವಿಮಾನ ನಿಲ್ದಾಣಕ್ಕೂ ನಮ್ಮ ಸಕ್ಕರೆ ಕಾರ್ಖಾನೆಗೆ ಹೆಂಗೆ ವೈಲೇಷನ್ ಬಂದಿದೆ ಅದಕ್ಕೂ ಅದೇ ವೈಲೇಷನ್ ತಟ್ಟಿದೆ. ನಮ್ಮ ಕಾರ್ಖಾನೆಗೆ ಹೆಂಗೆ ವೈಲೇಷನ್ ತಟ್ಟಿದೆ ಹಾಗೆ ವಿಮಾನ ನಿಲ್ದಾಣಕ್ಕೂ ವೈಲೇಷನ್ ತಟ್ಟಿದೆ. ಅದಕ್ಕೆ ಅದನ್ನು ಆದಷ್ಟು ಜಲ್ದಿ ನಾವು ಸುಪ್ರೀಂ ಕೋರ್ಟ್ನಾಗ ಮಾಡ್ಕೊಂಡು ಬಂದೀವಿ.
ಕೊಡ್ಬೇಕು ಅವ್ರಿಗೆ ಸಿ ಎಫ್ ಅಂತೇಳಿ. ಹಂಗ ವಿಮಾನ ನಿಲ್ದಾಣ ಪ್ರಾರಂಭ ಆಯ್ತಂದ್ರೆ ಅಲ್ಲಿಯೂ ಸುಮಾರು ಹದಿನೈದು ನೂರು ಎಕರೆ ನೀವು ಎಕ್ವೈರ್ ಮಾಡ್ತೀನಿ ಅಂತ ನೋಟಿಸ್ ಕೊಟ್ಟು ಇಟ್ಟು ಬಿಟ್ಟಿರಿ. ಅವ್ರು ಅವ್ರು ಬಿಟ್ಟರೆ ಕೊಡ್ರಿ, ಇಲ್ಲಿಕಂದ್ರೆ ಅಲ್ಲಿ ಗಂಧದ ಬೆಳೆ ಇದು ಬೆಳಿಲಾಕರೆ ಇದನ್ನ ಅವಕಾಶ ಮಾಡಿ ಕೊಟ್ಟರು ಅದನ್ನ ಲ್ಯಾಂಡ್ ಎಕ್ವಿಸಿಷನ್ ಮಾಡ್ಕೊಡ್ರಿ ಅಂದ್ರೆ ಅದೊಂದು ಅನುಕೂಲ ಆಗ್ತದೆ. ಈ ರೀತಿ ಇವತ್ತು ವಿಜಯಪುರ ನಗರ ನೋಡ್ರಿ, ನಮ್ಮ ಡಾಕ್ಟರ್ ಪ್ರಶಾಂತ್ ಅವ್ರು ಹೇಳಿದ್ರೆ ಇಲ್ಲಿ ಸಾಬೂನು ಬಹಳ ಕಡಿಮೆ ಉಪಯೋಗ ಮಾಡ್ತಾರೆ Bijapur ಉತ್ತರ ಕರ್ನಾಟಕ. ನಮ್ಮಲ್ಲಿ ಇರೋದೇ ಎರಡು ಬ್ರ್ಯಾಂಡ್ ರೀ ಮೊದಲ. ಅದೇ ರೀ, ಇಲ್ಲ ನಮ್ಮ ಬ್ರ್ಯಾಂಡ್ಗಳು ಇಲ್ಲಿ ಪಾಶೇಕ ಲೈಫ್ ಬಾಯ್, ಲೈಫ್ ಬಾಯ್ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ. ಪಾಶೆ ಯಾಕಂದ್ರೆ ಹಳ್ಳ್ಯಾಗ ನೀವು ಮೊದಲು ನಾವು ಸಣ್ಣವರಾಗ ಹೆಂಗಿತ್ತಂದ್ರೆ ಒಂದು ಒಡಿ ಇಟ್ಟು ಒಡಿ ಕಟ್ಟ ಕಿರಾಣಿ ಹಂಗ ಆರ್ಥಿಕವಾಗಿ ಹಂಗಿತ್ತು, ನೀರಾವರಿ ಇರ್ಲಿಲ್ಲ ಏನು. ಈಗೆಲ್ಲ ಅನುಕೂಲಸ್ಥರಾಗ್ಯಾರ. ಈಗ ಎಲ್ಲರಿಗೂ ಕಡ್ಡಾಯ ಮಾಡ್ತೀವಿ ನಾವು, ಹೇಳ್ತೀವಿ ಎಲ್ಲರೂ ಮೈಸೂರು ಸ್ಯಾಂಡಲ್ ಎಲ್ಲಿದೆಯೋ ಅಲ್ಲಿದೆಯೋ ಆರೋಗ್ಯ. ಹಾಗೆ ನಾವು ಹೆಚ್ಚು ಉತ್ತರ ಕರ್ನಾಟಕದಲ್ಲಿ ನೀವು ಬರೇ ಅಲ್ಲಿ ಮೈಸೂರು ಬೆಂಗಳೂರು ಇಟ್ಟಿದ್ರಲ್ಲ, ಈಗ Bijapur ತರ್ಲಾಕೈತಿ ಅಂತ ನೋಡ್ರಿ ನೋಡ್ರಿ ಒಂದ್ ವರ್ಷನಾಗ ನಾಡಗೋಡ್ರಿ ಹೇಳ್ಯಾರ ಆರು ತಿಂಗಳ ರೆಡಿ ಮಾಡ್ತಂತೇಳಿ. ಮುಂದಿನ ವರ್ಷ ಹೈಯೆಸ್ಟ್ ಸೇಲ್ ಇನ್ ಕರ್ನಾಟಕ ಯಾವ್ದಂದ್ರೆ ವಿಜಯಪುರ ಜಿಲ್ಲೆ ಮಾಡಿ ತೋರಿಸ್ತೀವಿ. ಯಾಕಂದ್ರೆ ನಾವು ಕೈಗಾರಿಕೆಗಳು ಬಂದಾಗ ಎಲ್ಲ ರೀತಿಯ ಸಹಕಾರ ಕೊಡಬೇಕು. ಅದಕ್ಕೆ ಉಳ್ಕಿದೆಲ್ಲ ಏನಾಗ್ತಾವ್ರಿ, ಸಾಬಾನ್ ಕಂಪ್ನಿಗಳು ಸಿಕ್ಕಾಪಟ್ಟೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾರ ಎಲ್ಲ, ಎಲ್ಲ ಲಕ್ಸ್ ಅವು ಇವು. ನೀವು ಯಾವ್ದಾರು ಚಲೋ ಸಿನಿಮಾ ಆಕ್ಟರ್ ಅನ್ನೋದು ಹಿಡಿದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಅದು ಮಾಡಿ. ನಾ ಅವ್ರು ಯಾವ್ದಾರು ಹಚ್ಕೊಳಕ್ ಆದ್ರೆ ನಾನು ಮೈಸೂರು ಸ್ಯಾಂಡಲ್ನಿಂದ ಹಂಗೆ ವಾಷಿಂಗ್ ಪೌಡರ್ ನಿರ್ಮಾ ಅಂತ ಹೇಳಿ ಬರ್ತಾರಲ್ಲ, ಹಂಗೆ ಸ್ವಲ್ಪ ಪ್ರಚಾರನೂ ಭಾಳ ಬೇಕು. ಈಗ ಜನರಿಗೆ ಏನೈತಂದ್ರೆ ಚಲೋ ಪ್ಯಾಕಿಂಗ್ ಬೇಕು, ಪ್ರಚಾರ ಬೇಕು. ಒಳಗ ಅದು ಸ್ವಚ್ಛ ಆಗ್ತೈತೋ ಇಲ್ಲ ಗೊತ್ತಿಲ್ಲ. ಅದು ಒಂದು ಸಾಬಾನ್ ನಾವು ಯೂಸ್ ಮಾಡ್ತೀನಿ ಯಾವಾಗರೆ, ಯಾಕಂದ್ರೆ ತುಟ್ಟಿ ಐತಿ ನಿಮ್ಮದು, ಎಷ್ಟು ಒಂದು ಸಾವಿರ ರೂಪಾಯಿನ ಐತದ, ಹೌದಿಲ್ರಿ? ಅದು ಹಚ್ಕೊಂಡಾಗ ಚಂತನ ಘಮ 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 ನಾವು ಯೂಸ್ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಮೇಳ ಆಗೈತ್ರಿ ಹಿಂದಕ್ಕೆ, ಒಬ್ಬ ನಾ ಚಲೋ ಸೇಲ್ ಆಗೈತಿ ಇಲ್ಲಿ ಅಂಥದ್ದು. ಯಾಕಂದ್ರೆ ಈಗ ನೋಡ್ರಿ, ಈ ಜ್ಯೋತಿಷಿಯವರು ಹೇಳಕತ್ತಾರ, ಈ ರಾಶಿಯವರು ಇನ್ ಹೆಚ್ಚು ವಾಸನೆಯುಕ್ತವಾದಂತಹ ದ್ರವ್ಯವನ್ನ ಶರೀರದ ಮೇಲೆ ಹಾಕೋದ್ರಿಂದ ನಿಮ್ಮ ಎಲ್ಲ ದರಿದ್ರತನ ಹೋಗ್ತದೆ ಅಂತ ಅವ್ರು ಹೇಳಕತ್ತಾರ. ಆ ಜ್ಯೋತಿಷಿಗಳ ಕಡೆಯಿಂದ ಹೇಳ್ತಾರೆ, ಮೈಸೂರು ಸ್ಯಾಂಡಲ್ ಹಚ್ಕೊಂಡ್ರೆ ನಿಮ್ಮ ಎಲ್ಲ ಶರೀರ ಚಲೋ ಇರ್ತದ ಮತ್ತು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಅತ್ಯಂತ ನಿರ್ವಿಘ್ನವಾಗಿ ನಡೀತಾವ ಅಂತ ಹೇಳ್ಬಿಟ್ರೆ ಜ್ಯೋತಿಷಿಗಳ ಮಂದಿ ಭಾಳ ಆಗ್ಯಾರ್ರಿ, ಪೂಜಾ ಮಾಡೋ ಮಂದಿ ಭಾಳ ಆಗ್ಯಾರ, ಮುಖ್ಯಮಂತ್ರಿ ಆಗ್ಬೇಕಂತ. ಅದಕ್ಕ ನಾ ಹೇಳ್ದಂಗ ಉದ್ದಿನ ಕಡ್ಡಿ ಐತಿ, ಅಲ್ಲಿಂದ ಇದು ಐತದ ಏನು ಸಣ್ಣದು ಸಾಂಬ್ರಾಣಿ ಎಲ್ಲಾನು ಮಾಡ್ಲಕತ್ತಾರ. ನಮ್ಮ ಪ್ರಶಾಂತ್ ಅವ್ರ ಹತ್ರ ನಮ್ಮ Bijapur ಇದ್ದಾಗ ಇವತ್ತು ಹಂಗಂದ್ರಪ್ಪ ನಮ್ಮ ನಾಳೆ ನೀವು ಅದ್ರ ಭೂಮಿ ಪೂಜೆ ಆದಾಗ ಒಂದು ಡಿನ್ನರ್ ಪಾರ್ಟಿ ಹೇಳ್ರಿ, ನಮಗೆಲ್ಲ ಬರ್ತೀವಿ. ಅದು ಹೆಂಗೆ ಪ್ರಾರ್ಥನೆ ಅಂತ ಗೊತ್ತಲ್ಲ ಆಗ್ತದೆ ನಮ್ಗೆ. ನೀವು ಅಧ್ಯಕ್ಷರು ನೀವು ಕೂಡಿ ಇಡ್ರಿ, ನಾವೆಲ್ಲ ಬಂದ ಅದನ್ನು ಸ್ವಾಹ ಮಾಡ್ತೀವಿ, ಊಟನೂ ಸ್ವಾಹ ಮಾಡ್ತೀವಿ, ಮತ್ತೇನಿಟ್ರು ಅದನ್ನು ಸ್ವಾಹ ಮಾಡ್ತೀವಿ. ಯಾಕಂದ್ರೆ ಈ ರೀತಿ ನಮ್ಮ ಪ್ರಶಾಂತ್ ಮೊದಲ ನಮ್ಮ Bijapur ಜಿಲ್ಲಾ ಅರಣ್ಯಾಧಿಕಾರಿಗಳು ಬಹಳ ಒಳ್ಳೆ ಕೆಲಸ ಮಾಡ್ಯಾರ. ಇವತ್ತು ಸಿಟಿ ಒಳಗೆ ಇಟ್ಟೆಲ್ಲ ಗಿಡ ಗಂಟಿ ಕಾಣ್ಬೇಕು, ಇಟ್ಟು ಗಾರ್ಡನ್ ಸಿಟಿ ಆಗ್ಲಕತ್ತ Bijapur. ಮೊದಲೇನಿತ್ತು ಧೂಳು, ಧೂಳಾಪುರ ಅಂತಿದ್ರು. ಈಗೇನಾಯ್ತಾರೆ ಬಿಜಾಪುರಕ್ಕೆ ಒಂದ್ ರೀತಿ ವಿಜಯಪುರ ಅಂದ್ರೆ ಇದು ಇಂಡಿಯಾದಾಗ ಮೂರನೇ ಒಳ್ಳೆ ಗಾಳಿ ಇರುವಂತ ನಗರ ಇವತ್ತಾಗಿದೆ. ಎಲ್ಲ ರೋಡ್ಸು ರೋಡ್ಸು ಯಾವುದೂ ಕೊರತೆ ಇಲ್ಲ. ಅದಕ್ಕಿಂತೆಲ್ಲ ಇಂಡಸ್ಟ್ರಿಗಳು ಬಂದು ಅಂದ್ರೆ ಎಂ ಬಿ ಪಾಟೀಲ್ರು ಹಳ್ಳಿ ಮಳ್ಳಿ ತುಮಕೂರು ಬಳಿ ವಿಮಾನ ನಿಲ್ದಾಣ ಮಾಡ್ತೀನಿ, ಅಂತಾರಾಷ್ಟ್ರೀಯ ಆ ಎಲೆಕ್ಟ್ರಾನಿಕ್ ಸಿಟಿ ಮಾಡ್ತೀನಿ, ಅವೆಲ್ಲ ಬಿಡ್ರಿ. ಬೆಳಗಾವ ಹುಬ್ಬಳ್ಳಿ ಎರಡು ವಿಮಾನ ಅಪ್ಗ್ರೇಡ್ ಮಾಡ್ರಿ ಸ್ವಲ್ಪ. ಇಲ್ಲಿ ಮಾಡ್ರಿ ಒಂದು ನೀವಿದ್ದಾಗ ಮಾಡ್ರಿ. ಯಾರು ಅಂಜ ಅದಕ್ಕೆ ಅಂಜಬೇಕು, ನಾ ಎದಕ್ಕೆ ಅನ್ಸ್ತೀನಿ ನಾನು? ನಮ್ಮ ಪಾರ್ಟ್ಯಾಗ ದಿನ ಹೊರಗೆ ಹಾಕ್ತೀನಿ ಅಂತಾರೆ, ಅಂಜುದೇ ಇಲ್ಲ. ಅದು ಚಾನಲ್ದವ್ರು ಅವ್ರ ಶೀಘ್ರದಲ್ಲಿ Yatnal ಉಚ್ಚಾಟನೆ ಕಚೇರಿ. ಈಗ ಎರಡು ದಿವಸ ಹೊಡಿತಾರ ನೋಡ್ರಿ, ನಿನ್ನೊಂದು ಮೀಟಿಂಗ್ ಆಗೈತಿ, Yatnal ಹಿನ್ನಡೆ, ಭಾರಿ ಹಿನ್ನಡೆ, ಅವ್ರ ಮುನ್ನಡೆ ಹೊಡೀರಿ. ನಿಮಗೆಲ್ಲ ವ್ಯವಸ್ಥೆ ಮಾಡಿರ್ತಾರೆ, ಹೊಡೀರಿ ನೀವು ಜನ. ನಾ ಏನು ಅದಕ್ಕೆ ಕೇರೆ ಮಾಡೋದಿಲ್ಲ. ಹಂಗೆ ನೀವು ಎಂಬಿ ಪಾಟೀಲ್ ತಯಾರಾಗ್ರಿ ಗಟ್ಟಿ. ಇಲ್ಲಿ ಮಾಡ್ರಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ರಿ, ಏನೇನು ಇಂಡಸ್ಟ್ರಿ ಬರ್ತಾವ ದನ ದನ ತೊಗೊಂಡ್ ಬರ್ರಿ. ಬರೀ ಹಳ್ಳಿ ಮಿಳ್ಳಿ ಬೆಂಗಳೂರು ಸುತ್ತಮುತ್ತಲೇ. ನಮ್ಮ ಪ್ರಸಾದ್ ನಿನ್ನ ಪ್ರಶಾಂತ್ ಹೇಳಿದ್ರು, ನಮ್ಮ ನಿಮ್ಮ ಲ್ಯಾಂಡ್ ಮುನ್ನೂರು ಕೋಟಿ ರೂಪಾಯಿ ಒಂದು ಎಕರೆ ಆಗಿದೆ ಸರ್. ಇದು ಮೈಸೂರು ಇವ್ರದ್ದು ನಿಮ್ಮದೇ ಕರ್ನಾಟಕ ಡಿಟರ್ಜೆಂಟ್ ಯಾವ್ದೋ ಒಂದು ವ್ಯಾಲ್ಯೂಯೇಷನ್ ಮುನ್ನೂರು ಕೋಟಿ ಹೇಳಿದ್ರಿ, ಎಷ್ಟು ಎಕರೆ ಯಶವಂತಪುರ. ಅದಕ್ಕೆ ಯಾಕಾಗಿದೆ ಅಂದ್ರೆ ಅಲ್ಲಿ ಡಿ ಸ್ವಲ್ಪ ನೀವು ಡೈವರ್ಟ್ ಮಾಡ್ಬೇಕು ಈ ಕಡೆ ಉತ್ತರ ಕರ್ನಾಟಕ. ಅದು ಹಳೆ ಹಳಿ ಲ್ಯಾಂಡ್, ಯಾವ ಲ್ಯಾಂಡ್ ಇರಲಿ ಮುನ್ನೂರು ಕೋಟಿ ಆಗೈತಿಲ್ರಿ. ಲ್ಯಾಂಡ್ ಹಳಿದೇ ಇರ್ತದೆ, ಅದೇ ಹೊಸದು ಸೃಷ್ಟಿ ಮಾಡ್ತಾರ. ಅದಕ್ಕೆ ನೋಡಿ ಮೈಸೂರು ಮಹಾರಾಜ ಅವ್ರದ್ದೇ ದೊಡ್ಡ ಕೊಡುಗೆ ಐತ್ರಿ. ಮೈಸೂರು ಮಹಾರಾಜರು ಪಾಪ ಭಾಳ, ಯಾಕಂದ್ರೆ ಅವ್ರ ಮನ್ಯಾಗ ಬಂಗಾರ ಒತ್ತಿ ಇಟ್ಟು ಇದನ್ನ ಕೆ ಆರ್ ಎಸ್ ಕಟ್ಟದವ್ರು ಮೈಸೂರು ಮಹಾರಾಜರು. ಅವ್ರದ್ದೊಂದು ದೊಡ್ಡ. ಇಲ್ಲಿ ಯಾರು ಇದ್ರಿ? ಇಲ್ಲಿ ತುಗುಡು ಮಾಡ್ಕೊಂಡು ಹೋಗೋರೇ ಇದ್ದಾರೆ ನಮ್ಮ ಕಡೆ. ಹಿಂಗಾಗಿ ನಾವು ಉದ್ಧಾರ ಆಗಿಲ್ಲ, ಫಕೀರ್ ಬಸ್ತಿ ಊರಿದ್ದು. ಅದಕ್ಕೆ ಈಗ ಸುಧಾರಣೆ ಆಗ್ಲಕತ್ತದ. ಅದಕ್ಕೆ ಎಂ ಬಿ ಪಾಟೀಲ್ರು ಗಟ್ಟಿ ಮಾಡಿ ಇನ್ನೂ ಇಂಡಸ್ಟ್ರಿಗಳನ್ನ ತೊಗೊಂಡ್ ಬರ್ಲಿ, ಮತ್ತೆ ಇಂಡಸ್ಟ್ರಿ ಕಿರಿಕಿರಿ ಮಾಡೋದನ್ನ ಬಂದ್ ಮಾಡ್ಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.